ಧರ್ಮಸ್ಥಳ ಬುರುಡೆ ಕೇಸ್ನಲ್ಲಿ ಮತ್ತೊಂದು ಹಂತದ ತನಿಖೆ ನಡೆಸಲಾಗ್ತಾ ಇದೆ. ಅಕ್ರಮವಾಗಿ ಶವ ಹೂಳಲಾಗಿದೆ ಎಂಬ ಆರೋಪಗಳತ್ತ ಮತ್ತೊಂದು ಸುತ್ತಿನ ತನಿಖೆ ನಡೆಸಲಾಗ್ತಿದೆ. ಧರ್ಮಸ್ಥಳ ಸ್ನಾನಘಟ್ಟ ಬಂಗ್ಲೆಗುಡ್ಡ ಬಳಿ ಶವ ಹೂತ ಬಗ್ಗೆ ಮಾಹಿತಿ ಸಂಗ್ರಹಿಸಲಾಗ್ತಿದೆ. ಶವಗಳನ್ನು ಹೂಳುವಾಗ ಯಾರೆಲ್ಲ ಇದ್ರು ಎಂಬ ಬಗ್ಗೆ ಮಾಹಿತಿ ಸಂಗ್ರಹಿಸಿದ್ದು ಅವರನ್ನ ಕರೆಸಿ ಹೇಳಿಕೆ ದಾಖಲಿಸ್ತಾ ಇದ್ದಾರೆ. ಪೊಲೀಸ್ ಪ್ರಕ್ರಿಯೆ, ಪೋಸ್ಟ್ ಮಾರ್ಟಂಗಳ ಪ್ರಕ್ರಿಯೆ ನಡೆಸದೆ ಯಾವುದಾದ್ರೂ ಶವಗಳನ್ನ ಹೂಳಲಾಗಿದೆಯೇ ಎಂಬ ಬಗ್ಗೆ ದೃಢೀಕರಣ ಮಾಡಿಕೊಳ್ತಾ ಇದ್ದಾರೆ. ಚಾರ್ಜ್ ಶೀಟ್ನಲ್ಲಿ ಎಲ್ಲರ ಹೇಳಿಕೆಗಳನ್ನ ಎಸ್ಐಟಿ ದಾಖಲಿಸಲಿದೆ. ಚಿನ್ನಯ್ಯ ಕೊಟ್ಟ ದೂರಿನ ಹಿನ್ನೆಲೆಯಲ್ಲಿ ಎಸ್ಐಟಿ ಸತ್ಯಶೋಧನೆಗೆ ಇಳಿದಿದೆ. ಚಿನ್ನಯ್ಯ ತಪ್ಪು ಒಪ್ಪಿದ್ರೂ ಧರ್ಮಸ್ಥಳದಲ್ಲಿ ಅಂತಹ ಘಟನೆ ನಡೆದಿದೆಯೇ ಎಂಬ ಬಗ್ಗೆ ಪರಿಶೀಲನೆ ನಡೆಸಲಾಗ್ತಿದೆ. ಬೆಂಗಳೂರಿನ ಬೇಗೂರಿನಲ್ಲಿ ಸ್ಕ್ರಾಪ್ ಗೋಡೌನ್ಗೆ ಬೆಂಕಿ ತಗುಲಿ ಹೊತ್ತಿ ಉರಿದಿದೆ. ಕ್ಷಣ ಮಾತ್ರದಲ್ಲೇ ಅಗ್ನಿಯಿಂದ ಬಂದ ಹೊಗೆ ಇಡೀ ಏರಿಯಾವನ್ನೇ ಸುತ್ತುವರೆದಿತ್ತು. ಗೋಡೌನ್ನಲ್ಲಿ ಇದ್ದ ಹಳೆಯ ಪ್ಲಾಸ್ಟಿಕ್ ವಸ್ತುಗಳು ಹೊತ್ತಿ ಉರಿದಿದೆ. ಬೆಂಕಿಯ ಹೊಗೆ ಕಂಡು ಸ್ಥಳೀಯರು ಭಯಭೀತರಾಗಿದ್ರು. ತಕ್ಷಣ ಸ್ಥಳಕ್ಕೆ ಬಂದ ಮೂರು ಅಗ್ನಿಶಾಮಕ ದಳ ಸಿಬ್ಬಂದಿ ಬೆಂಕಿ ನಂದಿಸಿದ್ದಾರೆ. ನಟಿ ರಮ್ಯಾ ವಿರುದ್ಧ ಅವಹೇಳನಕಾರಿ ಪೋಸ್ಟ್ ಪ್ರಕರಣದ ತನಿಖೆ ಮತ್ತಷ್ಟು ಚುರುಕಾಗಿದೆ. ಹನ್ನೆರಡು ಮಂದಿ ಆರೋಪಿಗಳ ಫೋನ್ ರಿಟ್ರೀವ್ಗೆ ಎಫ್ಎಸ್ಎಲ್ಗೆ ಕಳುಹಿಸಲಾಗಿದೆ. ವರದಿ ಬಂದ ಬಳಿಕ ಚಾರ್ಜ್ ಶೀಟ್ ಸಲ್ಲಿಸಲಾಗುತ್ತೆ. ಅಂದು ಚಪಲಕ್ಕೆ ಪೋಸ್ಟ್ ಹಾಕಿ ಪುಂಡಾಟ ಮೆರೆದಿದ್ದವರು ಇಂದು ಬೇಲ್ ಸಿಗದೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಒದ್ದಾಡ್ತಿದ್ದಾರೆ. ಕಳೆದ ಎರಡು ತಿಂಗಳಿನಿಂದ ಯಾರಿಗೂ ಬೇಲ್ ಸಿಕ್ಕಿಲ್ಲ. ಮಕ್ಕಳ ಪರಿಸ್ಥಿತಿ ಕಂಡು ಪೋಷಕರು ಹೈರಾಣಾಗಿದ್ದಾರೆ. ಜೈಲಿನಿಂದ ಹೊರತರೋದಕ್ಕೆ ಪೋಷಕರು ಹರಸಾಹಸ ಪಡುವಂತಾಗಿದೆ. ರಮ್ಯಾ ವಿರುದ್ಧ ಮನಬಂದಂತೆ ಆರೋಪಿಗಳು ಪೋಸ್ಟ್ ಮಾಡಿದ್ರು. ಬೆಂಗಳೂರಿನ ಬನ್ನೇರುಘಟ್ಟ ಮುಖ್ಯ ರಸ್ತೆಯಲ್ಲಿದ್ದ ಗುಂಡಿಗಳ ಬಗ್ಗೆ suvarna news ವರದಿ ಮಾಡಿದ ಬೆನ್ನಲ್ಲೇ ಜಿಬಿಎ ಅಧಿಕಾರಿಗಳು ಗುಂಡಿ ಮುಚ್ಚಿದ್ದಾರೆ. ರಸ್ತೆ ಗುಂಡಿಯಿಂದ ನಿಯಂತ್ರಣ ತಪ್ಪಿದ ಸವಾರ ಕೆಳಗೆ ಬಿದ್ದಿದ್ದ. ಆಟೋ ಚಾಲಕ ಸಡನ್ ಬ್ರೇಕ್ ಹಾಕಿದ್ರಿಂದ ಕೂತಲೆಳೆ ಅಂತರದಲ್ಲಿ ಸವಾರ ಪ್ರಾಣಾಪಾಯದಿಂದ ಪಾರಾಗಿದ್ದ. ಅಪಘಾತದ ದೃಶ್ಯ ಕಾರಿನ ಡ್ಯಾಶ್ ಬೋರ್ಡ್ನಲ್ಲಿ ಸೆರೆಯಾಗಿತ್ತು. ಈ ಬಗ್ಗೆ suvarna news ವರದಿ ಪ್ರಸಾರ ಮಾಡಿತ್ತು. ಇದರಿಂದಾಗಿ ಎಚ್ಚೆತ್ತ ಜಿಬಿಎ ಗುಂಡಿಗಳನ್ನ ಮುಚ್ಚಿದೆ. Bengaluru ಜನತೆಯ ಆಕ್ರೋಶದ ಬೆನ್ನಲ್ಲೇ ಬೀದಿ ನಾಯಿಗಳಿಗೆ ಬಿರಿಯಾನಿ ನೀಡುವ ಯೋಜನೆಗೆ ಬ್ರೇಕ್ ಹಾಕಿದೆ. Bengaluru ಪಾಲಿಕೆ ನಿರ್ಧಾರಕ್ಕೆ ವಿರೋಧ ವ್ಯಕ್ತವಾಗಿತ್ತು. ಆದ್ರಿಂದ ಬೀದಿ ನಾಯಿಗಳಿಗೆ ಚಿಕನ್ ರೈಸ್ ನೀಡುವ ಸ್ಕೀಮ್ ಕೈ ಬಿಡಲಾಗಿದೆ. ಜುಲೈನಲ್ಲಿ ಟೆಂಡರ್ ಕರೆದು ಆಗಸ್ಟ್ನಲ್ಲಿ ಗುತ್ತಿಗೆದಾರರನ್ನ ಅಂತಿಮಗೊಳಿಸಲಾಗಿತ್ತು. ಆದರೆ ತೀವ್ರ ವಿರೋಧ ವ್ಯಕ್ತವಾದ ಹಿನ್ನೆಲೆ ಗೊಂದಲ ಉಂಟಾಗಿದ್ದು, ಬೀದಿ ನಾಯಿಗಳಿಗೆ ಚಿಕನ್ ರೈಸ್ ನೀಡುವ ಪ್ಲಾನ್ನಿಂದ ಜಿಬಿಎ ಹಿಂದೆ ಸರಿದಿದೆ.
ಇದು Asianet news network ಪ್ರಸ್ತುತಿ.